ಕಾಯಿಲೆ ಏನೇ ಇರಲಿ ಡ್ರಿಪ್ ಇಂಜೆಕ್ಷನ್ ಕಡ್ಡಾಯ. ಮಾಗಡಿ ರಸ್ತೆಯಲ್ಲಿ ನಕಲಿ ಕ್ಲಿನಿಕ್ ಕಳ್ಳಾಟ, ರೋಗಿಗಳ ಜೀವದಾಟ. ಪರವಾನಗಿಯೇ ಇಲ್ಲ, ಕ್ಲಿನಿಕ್ನಲ್ಲಿ ಡ್ರಿಪ್ ಕಡ್ಡಾಯದ ಹವ್ಯಾಸ. ನಕಲಿ ಮೆಡಿಕಲ್, ನಕಲಿ ಚಿಕಿತ್ಸೆ, ಸಾರ್ವಜನಿಕರಲ್ಲಿ ಆಕ್ರೋಶ ಜ್ವಾಲೆ. ಮಾಗಡಿ ಮೆಟ್ರೋ ಪಕ್ಕದ ಅನು ಕ್ಲಿನಿಕ್ ಅಕ್ರಮ ವೈದ್ಯರ ಗಡಿಗುಡ್ಡಿ. ಪರವಾನಗಿ ಇಲ್ಲ, ಸಾರ್ವಜನಿಕರಿಂದ ಜೈಲಿಗೆ ಕಳುಹಿಸೋ ಹೋರಾಟ. Bhoomi TV ಕಾರ್ಯಾಚರಣೆಯ ವೇಳೆ ನಗರದ ಮಾಗಡಿ ರಸ್ತೆ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲಿರುವ ಕೆಂಪಾಪುರ ಅಗ್ರಹಾರದಲ್ಲಿ ಅನು ಕ್ಲಿನಿಕ್ ಮತ್ತು ಅನು ಮೆಡಿಕಲ್ಸ್ ಹೆಸರಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ನಕಲಿ ಕ್ಲಿನಿಕ್ ಪತ್ತೆಯಾಗಿದೆ. ಮಾಹಿತಿಯ ಪ್ರಕಾರ ಈ ಕ್ಲಿನಿಕ್ಗೆ ಸರ್ಕಾರದಿಂದ ಯಾವುದೇ ರೀತಿಯ ಪರವಾನಗಿ ಇಲ್ಲ. ಇಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವೈದ್ಯರು ಹಾಗೂ ಕ್ಲಿನಿಕ್ ಮಾಲೀಕಿ ಅನು ಅವರಿಗೆ ಪರವಾನಗಿ ಇಲ್ಲದೆ ಕಾರ್ಯಾಚರಣೆ ನಡೆಸುತ್ತಿರುವ ಬಗ್ಗೆ ತಿಳಿಸಿದರು ಸಹ ಅವರು ಸುಮಾರು ವರ್ಷಗಳಿಂದ ಅಕ್ರಮವಾಗಿ ಈ ಕ್ಲಿನಿಕ್ ಅನ್ನು ಮುಂದುವರಿಸುತ್ತಿದ್ದಾರೆ.
ಡೋಲೋ ಮಾತ್ರ ಏನು ತಗೊಂತೀರ? ಏನು ನೆಗಡಿ, ಕೆಮ್ಮು,
ವಾಮಿಟ್ ಬರೋ ಥರ.
ವಾಮಿಟ್, ಹೊಟ್ಟೆ ನೋವು ಆಗುತ್ತೆ, ಸುಸ್ತಾಗುತ್ತೆ.
ಹಾಂ,
ಅದು ಇದು ಬಿ ಪಿ ಚೆಕ್
ಕ್ಲಿನಿಕ್ಗೆ ಬರುವ ಪ್ರತಿಯೊಬ್ಬ ರೋಗಿಗೂ ಯಾವುದೇ ಕಾಯಿಲೆಯಾಗಿದ್ದರೂ ಡ್ರಿಪ್ ಮತ್ತು ಇಂಜೆಕ್ಷನ್ ಕಡ್ಡಾಯವಾಗಿ ನೀಡುವ ನಿಯಮ ಅನುಸರಿಸಲಾಗುತ್ತಿದೆ. Bhoomi TV ತಂಡದ ಸದಸ್ಯರಿಗೂ ಇದೇ ರೀತಿಯ ಚಿಕಿತ್ಸೆ ನೀಡಲು ಪ್ರಯತ್ನಿಸಿದ್ದರಿಂದ ಪ್ರಕರಣ ಮತ್ತಷ್ಟು ಗಂಭೀರವಾಗಿದೆ.
ಬ್ಲಡ್ ಟೆಸ್ಟ್ ಮಾಡ್ತೀರಾ? ಅದು ಎಲ್ಲೋ ಜಾಸ್ತಿ ಆಗಿದೆ ಐಸ್.
ಬರ್ಕೊಡಿ ಮೇಡಮ್, ಮಾಡ್ಸೋಣ.
ಹಾಂ, ಇಲ್ಲೇ ಮಾಡ್ಬೋದು, ಇಲ್ಲೇ ಆಗುತ್ತೆ.
ಎಲ್ಲಿ? ಇಲ್ಲ, ಹೆಂಗಾಗುತ್ತೆ? ನಿಮ್ಮ ಲ್ಯಾಬ್ ಇದೆಯಾ?
ಹಾಂ ಹಾಂ, ಇಲ್ಲೇ ಬರ್ತಾರಾ, ಬ್ಲಡ್ ತಗೊಂಡು ಹೋಗ್ತಾರೆ.
ಹೌದಾ? ಅವರು ಲ್ಯಾಬ್,
ಜಾಸ್ತಿ ಹಳದಿ ಕಲರ್ ಆಗಿದೆ ಎಲ್ಲೋ.
ಹಾಂ, ಲ್ಯಾಬ್ ಅವರು ಇಲ್ಲಿ ಬಂದು ತಗೊಂಡೋಗ್ತಾರೆ.
ಹ್ಞೂ ಹಾಂ,
ಹೌದಾ?
ಅದು ಸಿ ಬಿ ಸಿ ಎಲ್ಲ ಮಾಡ್ಬೋದು.
ಅಲ್ಲ, ಎಲ್ಲಾರು ನೀವು ಬರ್ಕೊಟ್ಟಿದ್ರೆ ಅಲ್ಲೇ ಹೋಗಿ ಟೆಸ್ಟ್ ಮಾಡಿಸ್ಕೊಂಡ್ ಬರ್ತೀವಿ.
ಇಲ್ಲ, ಇಲ್ಲೇ ಬರ್ತಾರಾ, ಇಲ್ಲೇ ರಿಪೋರ್ಟ್ ಕೊಡ್ತಾರೆ.
ಇವಾಗ ಅಷ್ಟೊಂದು ಅಮೌಂಟ್ ತಂದಿಲ್ಲ ನಾವು.
ಅಮೌಂಟ್ ಅಮೌಂಟ್ ಅಷ್ಟು ಆಗಂಗಿಲ್ಲ, ಅಷ್ಟೇ.
ಹ್ಞೂ,
ಅದು one thousand three hundred, one thousand
ಎಷ್ಟಾಗುತ್ತೆ? One thousand?
two hundred three hundred ಆಗುತ್ತೆ.
ಅದೇ ಅಷ್ಟೊಂದು ತಂದಿಲ್ಲ, ಸುಮ್ಮನೆ ತೋರಿಸ್ಕೊಳೋಣ ಅಂತ ಬಂದ್ವಿ ನಾವು ಅಷ್ಟೇ.
ಸ್ಥಳೀಯರು ಹಾಗೂ ಸಾರ್ವಜನಿಕರು ಅಕ್ರಮ ಕ್ಲಿನಿಕ್ ಮೇಲೆ ತಕ್ಷಣ ಕಾನೂನು ಕ್ರಮ ಕೈಗೊಳ್ಳುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಆಗ್ರಹ ವ್ಯಕ್ತಪಡಿಸಿದ್ದಾರೆ.
ಇಂಜೆ ಗ್ಲೂಕೋಸ್ ಹಚ್ತೀನಿ.
ಗ್ಲೂಕೋಸ್ ಈಗ.
ಅದು ಜಾಂಡೀಸ್ಗೆ ಏನಿರುತ್ತೆ, ಲೈಟ್ ಫೀವರ್ ಇರುತ್ತೆ, ಸುಸ್ತಾಗುತ್ತೆ.
ಹ್ಞೂ.
ಅದಕ್ಕೆ ಫುಲ್ ಯೆಲ್ಲೋ ಕಲರ್ ಆಗುತ್ತೆ ನೋಡಿ.
ಜಾಂಡೀಸ್ ಇದೆಯಾ ಅವ್ರಿಗೆ?
ಒಂಥರ ಸಿಂಪ್ಟಮ್ಸ್ ಇದೆ.
ಹಾಂ ಹಾಂ.
ಅದು ಟೆಸ್ಟ್ ಮಾಡಬೇಕು ಅದು.
ಹ್ಞೂ. ಇಷ್ಟಾ?